ಸಂಸತ್ತಿನ ಕಾರ್ಯಕಲಾಪಗಳು ಅತ್ಯಂತ ವ್ಯಾಪಕ ಮತ್ತು ಸಂಕೀರ್ಣವಾಗಿರುವುದರಿಂದ ಪ್ರತಿಯೊಂದು ವಿಷಯವನ್ನು ಸದನದಲ್ಲಿ ವಿವರವಾಗಿ ಚರ್ಚಿಸಲು ಸಮಯದ ಅಭಾವವಿರುತ್ತದೆ. ಈ ಕೊರತೆಯನ್ನು ನೀಗಿಸಲು ಮತ್ತು ವಿಷಯಗಳ ಬಗ್ಗೆ ಆಳವಾದ ಅಧ್ಯಯನ ನಡೆಸಲು ಸಂಸತ್ತಿನ ಸ್ಥಾಯಿ ಸಮಿತಿಗಳನ್ನು, ಸ್ಟ್ಯಾಂಡಿಂಗ್ ಕಮಿಟೀಸ್, ರಚಿಸಲಾಗುತ್ತದೆ. ಸಂಸತ್ತಿನ ಸ್ಥಾಯಿ ಸಮಿತಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಸ್ಥಾಯಿ ಸಮಿತಿಗಳು ಎಂದರೇನು? ಸ್ಥಾಯಿ ಸಮಿತಿಗಳು ಸಂಸತ್ತಿನಿಂದ ಪ್ರತಿ ವರ್ಷ ಅಥವಾ ನಿಯತಕಾಲಿಕವಾಗಿ ಚುನಾಯಿತ ಅಥವಾ ನಾಮನಿರ್ದೇಶನಗೊಂಡ ಸದಸ್ಯರ ಗುಂಪುಗಳಾಗಿವೆ. ಇವು ಕಾಯಂ ಸ್ವರೂಪದ ಸಮಿತಿಗಳಾಗಿದ್ದು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತವೆ. ಪ್ರಮುಖ ಸ್ಥಾಯಿ ಸಮಿತಿಗಳು. ಇವುಗಳನ್ನು ಮುಖ್ಯವಾಗಿ ಎರಡು ಭಾಗಗಳಾಗಿ ವಿಂಗಡಿಸಬಹುದು. ಒಂದು, ಹಣಕಾಸು ಸಮಿತಿಗಳು, ಫೈನಾನ್ಷಿಯಲ್ ಕಮಿಟೀಸ್. ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, ಪಬ್ಲಿಕ್ ಅಕೌಂಟ್ಸ್ ಕಮಿಟಿ, ಸರ್ಕಾರದ ಖರ್ಚು ವೆಚ್ಚಗಳನ್ನು ಪರಿಶೀಲಿಸುತ್ತದೆ. ಅಂದಾಜು ಸಮಿತಿ, ಎಸ್ಟಿಮೇಟ್ಸ್ ಕಮಿಟಿ, ಆರ್ಥಿಕತೆಯಲ್ಲಿ ದಕ್ಷತೆ ತರಲು ಸಲಹೆ ನೀಡುತ್ತದೆ. ಸಾರ್ವಜನಿಕ ಉದ್ದಿಮೆಗಳ ಸಮಿತಿ, ಕಮಿಟಿ ಆನ್ ಪಬ್ಲಿಕ್ ಅಂಡರ್ಟೇಕಿಂಗ್ಸ್, ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳ ವರದಿಗಳನ್ನು ಪರಿಶೀಲಿಸುತ್ತದೆ. ಎರಡು, ಇಲಾಖಾವಾರು ಸ್ಥಾಯಿ ಸಮಿತಿಗಳು, Departmentally Related Standing Committees, D R S C S. ಪ್ರಸ್ತುತ ಇಂತಹ ಇಪ್ಪತ್ನಾಲ್ಕು ಸಮಿತಿಗಳಿದ್ದು, ಇವು ವಿವಿಧ ಸಚಿವಾಲಯಗಳ ಕಾರ್ಯವೈಖರಿಯನ್ನು ಗಮನಿಸುತ್ತವೆ. ಸ್ಥಾಯಿ ಸಮಿತಿಗಳ ಕಾರ್ಯಗಳು. ಸಮಿತಿಗಳ ಪ್ರಮುಖ ಕಾರ್ಯಗಳನ್ನು ಈ ಕೆಳಗಿನಂತೆ ಪಟ್ಟಿ ಮಾಡಬಹುದು. ಅನುದಾನದ ಬೇಡಿಕೆಗಳ ಪರಿಶೀಲನೆ. ಬಜೆಟ್ ಮಂಡನೆಯಾದ ನಂತರ ವಿವಿಧ ಸಚಿವಾಲಯಗಳು ಕೇಳುವ ಹಣದ ಬೇಡಿಕೆಗಳನ್ನು ಈ ಸಮಿತಿಗಳು ಕೂಲಂಕಷವಾಗಿ ಪರಿಶೀಲಿಸಿ ವರದಿ ನೀಡುತ್ತವೆ. ವಿಧೇಯಕಗಳ, ಬಿಲ್ಸ್, ಪರಿಶೀಲನೆ. ಸಂಸತ್ತಿನಲ್ಲಿ ಮಂಡನೆಯಾಗುವ ಪ್ರಮುಖ ಮಸೂದೆಗಳನ್ನು ಆಳವಾದ ಚರ್ಚೆಗಾಗಿ ಸಮಿತಿಗಳಿಗೆ ಕಳುಹಿಸಲಾಗುತ್ತದೆ. ಇವು ತಜ್ಞರ ಅಭಿಪ್ರಾಯಗಳನ್ನು ಪಡೆದು ವರದಿ ಸಿದ್ಧಪಡಿಸುತ್ತವೆ. ಕಾರ್ಯಾಂಗದ ಮೇಲೆ ನಿಯಂತ್ರಣ. ಸರ್ಕಾರದ ಸಚಿವಾಲಯಗಳು ಹೇಗೆ ಕೆಲಸ ಮಾಡುತ್ತಿವೆ ಮತ್ತು ನೀತಿಗಳನ್ನು ಹೇಗೆ ಜಾರಿಗೆ ತರುತ್ತಿವೆ ಎಂಬುದನ್ನು ಇವು ಮೇಲ್ವಿಚಾರಣೆ ಮಾಡುತ್ತವೆ. ಇದು ಸರ್ಕಾರವನ್ನು ಜನರಿಗೆ ಜವಾಬ್ದಾರಿಯನ್ನಾಗಿ ಮಾಡುತ್ತದೆ. ವಾರ್ಷಿಕ ವರದಿಗಳ ಅಧ್ಯಯನ. ಸಚಿವಾಲಯಗಳ ವಾರ್ಷಿಕ ವರದಿಗಳು ಮತ್ತು ಸಾರ್ವಜನಿಕ ಲೆಕ್ಕಪತ್ರಗಳನ್ನು ಪರಿಶೀಲಿಸುವುದು ಇವುಗಳ ಪ್ರಮುಖ ಕೆಲಸ. ದೀರ್ಘಾವಧಿ ನೀತಿಗಳ ಚರ್ಚೆ. ಸದನದಲ್ಲಿ ಸಮಯವಿಲ್ಲದ ಕಾರಣ ಈ ಸಮಿತಿಗಳಲ್ಲಿ ಗದ್ದಲವಿಲ್ಲದೆ ಶಾಂತಿಯುತವಾಗಿ ಮತ್ತು ಪಕ್ಷಾತೀತವಾಗಿ ವಿಷಯಗಳ ಬಗ್ಗೆ ಚರ್ಚೆ ನಡೆಯುತ್ತದೆ. ಸಮಿತಿಗಳ ಮಹತ್ವ. ಸ್ಥಾಯಿ ಸಮಿತಿಗಳನ್ನು ಕಿರು ಸಂಸತ್ತು, ಮಿನಿ ಪಾರ್ಲಿಮೆಂಟ್ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇವು ಸಂಸತ್ತಿನ ಹೊರೆಯನ್ನು ಕಡಿಮೆ ಮಾಡುತ್ತವೆ. ತಾಂತ್ರಿಕ ವಿಷಯಗಳಲ್ಲಿ ತಜ್ಞರ ಸಲಹೆ ಪಡೆಯಲು ಅವಕಾಶ ನೀಡುತ್ತವೆ. ಪಕ್ಷ ರಾಜಕಾರಣಕ್ಕಿಂತ ಮಿಗಿಲಾಗಿ ವಿಷಯದ ಆಧಾರದ ಮೇಲೆ ಚರ್ಚೆ ನಡೆಯಲು ವೇದಿಕೆ ಕಲ್ಪಿಸುತ್ತವೆ. ಗಮನಿಸಿ, ಈ ಸಮಿತಿಗಳು ನೀಡುವ ಶಿಫಾರಸುಗಳು ಕೇವಲ ಸಲಹಾತ್ಮಕವಾಗಿರುತ್ತವೆ, ಅಡ್ವೈಸರಿ. ಅವುಗಳನ್ನು ಒಪ್ಪುವುದು ಅಥವಾ ಬಿಡುವುದು ಸಂಸತ್ತಿಗೆ ಬಿಟ್ಟ ವಿಚಾರ.